ಹಸ್ತಿನಾವತಿ ರಾಜಕುಮಾರರ ಆಟ ಪಾಠಗಳಿಂದ ಕಂಗೊಳಿಸುತ್ತಿತ್ತು. ಕೌರವರು ಮತ್ತು ಪಾಂಡವರಲ್ಲಿ ಅತಿ ಹೆಚ್ಚಿನ ಪೈಪೋಟಿ ಇದ್ದರೂ ಸಹ ವಿದ್ಯಾಭ್ಯಾಸದ ಕಲಿಕೆಯಲ್ಲಿ ಅವರಿಗೆ ಹೆಚ್ಚಿನ ಆಸಕ್ತಿ ಇತ್ತು. ಈ ವಿಷಯದಲ್ಲಿ ಭೀಷ್ಮಾಚಾರ್ಯರು ಹೆಚ್ಚಿನ ಮುತುವರ್ಜಿ ವಹಿಸಿದ್ದರು. ರಾಜಕುಮಾರರು ಒಂದು ದಿನ ಚಿನ್ನಿದಾಂಡಿನ ಆಟವಾಡುತ್ತಿದ್ದರು. ಆಟ ಕಳೆಗಟ್ಟಿತ್ತು. ಆ ಸಂದರ್ಭದಲ್ಲಿ ಚಿನ್ನಿ ಸಮೀಪದಲ್ಲಿರುವ ಬಾವಿಯೊಂದರಲ್ಲಿ ಬಿದ್ದಿತು. ಅದನ್ನು ಮೇಲೆತ್ತುವುದು ಹೇಗೆ ಎನ್ನುವ ಚಿಂತೆ ಎಲ್ಲರನ್ನೂ ಕಾಡತೊಡಗಿತ್ತು. ಆ ಸಂದರ್ಭದಲ್ಲಿ ಸಣಕಲು ಶರೀರದ ಮಾಸಿದ ಬಟ್ಟೆಯನ್ನು ತೊಟ್ಟ ಬ್ರಾಹ್ಮಣರೊಬ್ಬರು ಅಲ್ಲಿಗೆ ಬಂದರು. ಚಿಂತೆ ಮಾಡದಿರಿ, ಚಿನ್ನಿಯನ್ನು ಮೇಲೆತ್ತುವ ಕಾರ್ಯ ನನ್ನದು ಎಂದು ಹೇಳಿ ಅಲ್ಲಿಯೇ ಇರುವ ದರ್ಬೆಯೊಂದನ್ನು ಮಂತ್ರಿಸಿ ಬಾಣವಾಗಿ ಪರಿವರ್ತಿಸಿ ಆಳವಾಗಿರುವ ಆ ಬಾವಿಯೊಳಗೆ ಬಿಟ್ಟರು. ರಾಜಕುವರರು ಆಶ್ಚರ್ಯದಿಂದ ನೋಡುತ್ತಿದ್ದರು. ದರ್ಭೆಯ ಬಾಣವು ಬಾವಿಯ ಆಳದಿಂದ ಚಿನ್ನಿಯನ್ನು ಹೊರಗೆ ತಂದಿತು. ಇದೇ ಪ್ರಯೋಗವನ್ನು ಆ ಬ್ರಾಹ್ಮಣೋತ್ತಮರು ಉಂಗುರವೊಂದನ್ನು ಬಾವಿಗೆ ಎಸೆದು ಪುನಃ ಮೇಲೆತ್ತುವುದರ ಮೂಲಕ ಮಾಡಿ ತೋರಿಸಿದರು. ರಾಜಕುವರರು ದಂಗಾಗಿ ಹೋದರು. ಎಂತಹ ಅದ್ಭುತವಾದ ಧನುರ್ವಿದ್ಯೆ ಎಂದು ಆಶ್ಚರ್ಯಚಕಿತರಾದರು. ಈ ವಿಷಯ ಭೀಷ್ಮಾಚಾರ್ಯರ ಕಿವಿಗೆ ತಲುಪಿತು. ಅವರು ಬ್ರಾಹ್ಮಣೋತ್ತಮರನ್ನು ತಮ್ಮಲ್ಲಿಗೆ ಕರೆಸಿಕೊಂಡು, ಹೇ ವಿಪ್ರೋತ್ತಮರೇ, ನಮಗೆ ತಮ್ಮ ಅದ್ಭುತ ಪಾಂಡಿತ್ಯದ ಕುರಿತು ತಿಳಿದಿದೆ. ತಮ್ಮ ಕುರಿತು ಆಸಕ್ತಿ ಉಂಟಾಗಿದೆ. ಹಾಗೆಯೇ ತಮ್ಮಿಂದ ಸಹಾಯವನ್ನು ಸಹ ಯಾಚಿಸುತ್ತಿದ್ದೇನೆ ಎಂದರು. ಭೀಷ್ಮರ ಮಾತನ್ನು ಕೇಳಿ ದ್ರೋಣಾಚಾರ್ಯರಿಗೆ ಆನಂದವಾಯಿತು. ಹೇ ನೃಪೋತ್ತಮ, ನಾನು ದ್ರೋಣಾಚಾರ್ಯ. ನನ್ನ ಪಿತಾಶ್ರೀಯವರು ಭರದ್ವಾಜರು. ನಾನು ಲೋಕವಿಖ್ಯಾತ ಪರಶುರಾಮರಿಂದ ವಿದ್ಯಾಭ್ಯಾಸ ಕಲಿತಿದ್ದೇನೆ. ಸರಸ್ವತಿ ನನಗೆ ಒಲಿದಿದ್ದಾಳೆ. ಆದರೆ ನಮ್ಮ ಮನೆಯಲ್ಲಿ ದರಿದ್ರಲಕ್ಷ್ಮಿ ತಾಂಡವವಾಡುತ್ತಿದ್ದಾಳೆ. ಒಬ್ಬನೇ ಮಗ ಅಶ್ವತ್ಥಾಮನಿಗೆ ಒಂದು ಲೋಟ ಹಾಲಿಗೂ ತತ್ವಾರವಾಗಿದೆ. ಹೀಗೆ ಹೇಳಿದ ದ್ರೋಣಾಚಾರ್ಯರು ನಿಟ್ಟುಸಿರು ಬಿಟ್ಟರು. ದ್ರೋಣಾಚಾರ್ಯರ ಮಾತನ್ನು ಕೇಳಿ ಭೀಷ್ಮರ ಮನಸ್ಸಲ್ಲಿ ಆ ಬಡ ಬ್ರಾಹ್ಮಣೋತ್ತಮರ ಕುರಿತು ಅನುಕಂಪ ಉಂಟಾಯಿತು. ಹೇ ವಿಪ್ರೋತ್ತಮರೇ, ಇನ್ನು ನೀವು ಕಷ್ಟಪಡುವ ಅಗತ್ಯವೇ ಇಲ್ಲ. ತದನಂತರ ತಾವು ಕುರುಕುಲದ ರಾಜಕುವರರಿಗೆ ಗುರುವಾಗಿ ಕಾರ್ಯನಿರ್ವಹಿಸಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ಇನ್ನು ಮುಂದೆ ಆಹಾರ, ಬಟ್ಟೆ, ಧನಕನಕಗಳ ವಿಷಯದಲ್ಲಿ ಯಾವ ತೊಂದರೆಯೂ ಆಗದು. ವಿಪ್ರೋತ್ತಮರು ನನ್ನ ಮಾತನ್ನು ಗೌರವಿಸುವಿರಾಗಿ ನಂಬಿದ್ದೇನೆ ಎಂದರು. ಭೀಷ್ಮಾಚಾರ್ಯರ ವಿನಯಪೂರ್ವಕವಾದ ಮಾತುಗಳು ದ್ರೋಣರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ತರಿಸಿದವು. ಭೀಷ್ಮಾಚಾರ್ಯರ ಮಾತಿಗೆ ಅಸ್ತು ಎಂದರು. ಆ ದಿನದಿಂದಲೇ ದ್ರೋಣಾಚಾರ್ಯರು ಪಾಂಡವರು ಮತ್ತು ಕೌರವರಿಗೆ ಗುರುವಾಗಿ ನೇಮಕಗೊಂಡರು. ಧನುರ್ವಿದ್ಯಾಭ್ಯಾಸ ಪ್ರಾರಂಭವಾಯಿತು. ದ್ರೋಣಾಚಾರ್ಯರ ವಿದ್ವತ್ತು ಮತ್ತು ಪಾಂಡಿತ್ಯ ಹಸ್ತಿನಾಪುರದ ಪ್ರಜೆಗಳನ್ನು ದಂಗುಬಡಿಸಿತ್ತು. ಶಿಷ್ಯರಿಗೆ ಅವರು ವಿದ್ಯೆ ಕಲಿಸುವ ರೀತಿಯನ್ನು ನೂರಾರು ಪ್ರಜೆಗಳು ನಿಂತು ತನ್ಮಯರಾಗಿ ನೋಡುತ್ತಿದ್ದರು. ಭೀಷ್ಮಾಚಾರ್ಯರು ಆನಂದದಿಂದ ಎಲ್ಲವನ್ನೂ ವೀಕ್ಷಿಸುತ್ತಿದ್ದರು.